ಅಕ್ಕ ಪ್ಲೀಸ್ ಅಮ್ಮಂಗೇಳು ನನ್ನ ಮ್ಯೂಸಿಕ್ ಡ್ಯಾನ್ಸ್ ಕ್ಲಾಸಿಗೆ ಸೇರ್ಸೋಕೆ. ಅಕ್ಕ ಪ್ಲೀಸ್ ಅಕ್ಕ ಪ್ಲೀಸ್.
ನಾನಿದ್ದ ನಿಮ್ಮ ಅಮ್ಮನ ಹತ್ರ ಮೂರನೇ ಸಲ ಹೇಳ್ತಿರೋದು, ಬೇಡ ಅಂತಾನೆ ಹೇಳ್ತಿದ್ದಾರೆ. ಹೋಗ್ಲಿ ಬಿಡು, ಒಂದ್ ಎರಡ್ ಮೂರ್ ವರ್ಷ ಸೇರಿಸ್ತಾರೆ.
ಆದ್ರೂ ನಮ್ಮಮ್ಮ ಮನ್ಸ್ ಚೇಂಜ್ ಮಾಡಲ್ಲ ಬಿಡಕ್ಕ.
ಸಿಂಧೂರ ಎಲ್ಲಿ ಅಕ್ಕ? ಸ್ವಲ್ಪ ಕಳಿಸ್ತೀರಾ ಅವಳನ್ನ?
ಒಂದ್ ನಿಮಿಷ ಇರು, ಬಂದೆ. ಬೆಳಗ್ಗೆಯಿಂದ ಹಠ ಮಾಡ್ತಿದ್ಲು, ಡ್ಯಾನ್ಸ್ ಕ್ಲಾಸ್ ಸೇರ್ಸು, ಮ್ಯೂಸಿಕ್ ಕ್ಲಾಸ್ ಸೇರ್ಸು ಅಂತ.
ವರ್ಷ ಆಗ್ಲಿ.
ಇವ್ರಿಗೇನಾದ್ರೂ ಗೊತ್ತಾದ್ರೆ ನನ್ ಜೊತೆ ಜಗಳ ಮಾಡ್ತಾರೆ. ಜೈಶೀಲ ಬಂದಿದ್ಲು, ಅದಕ್ಕೆ ಅವಳ ಜೊತೆ ಆಟ ಆಡಕ್ ಕಳ್ಸಿದೀನಿ. ಪಾರ್ಕಲ್ಲಿ ಇರ್ತಾರೆ.
ಓ, ಜಯಶ್ರೀ ಜೊತೆ ಹೋಗಿದ್ದಾಳಾ? ನನ್ನ ಹತ್ರನೂ ಒಂದೇ ಸಮ ಹಠ ಮಾಡ್ತಿದ್ಲು, ಅಮ್ಮನ ಹತ್ರ ಹೇಳಿ ಸೇರ್ಸಕ್ ಹೇಳು ಅಂತ.
ನಮ್ ಕಷ್ಟ ಅವ್ರಿಗೇನ್ ಗೊತ್ತಾಗುತ್ತೆ? ಎಲ್ಲದಕ್ಕೂ ಎಲ್ಲಿಂದ ದುಡ್ಡು ತರೋದು?
ಅಕ್ಕ ಸ್ಕೂಲಲ್ಲಿ ಮ್ಯಾಮ್ ಹೇಳ್ತಿದ್ರು, ಯಾವ್ದಾದ್ರೂ ಬಡವ್ರ ಮಕ್ಳು ಸಿಕ್ಕಿದ್ರೆ ಅವ್ರ ಆಸೆನ ಪೂರೈಸೋಣ ಅಂತ. ಆ ಲಿಸ್ಟಿಗೆ ನನ್ನನ್ನು ಸೇರ್ಸ್ಕೊಳಕ್ ಹೇಳ್ತೀನಿ ಅಕ್ಕ.
ಅಯ್ಯಯ್ಯೋ, ನೀವು ಬಡವರಾ? ಮಿಡಲ್ ಕ್ಲಾಸ್ ಪೀಪಲ್ಸ್ ಕಣೆ. ಅಮ್ಮಂಗ್ ಗೊತ್ತಾದ್ರೆ ಮಾನ ಮರ್ಯಾದೆ ಹೋಗಲ್ವಾ? ತಪ್ಪು, ಆ ಥರ ಎಲ್ಲ ಯೋಚನೆ ಮಾಡ್ಬೇಡ.
ಹಾಗಾದ್ರೆ ಏನ್ ಮಾಡೋದಕ್ಕ? ಈ ಈ ಇಯರ್ ಫೀಸ್ ಸಾವಿರ ರೂಪಾಯಿ ಮಾಡಿದ್ದಾರೆ, ನೆಕ್ಸ್ಟ್ ಇಯರ್ ಇನ್ನ ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಮಾಡ್ತಾರೆ. ಅವಾಗ ಯಾರು ಸೇರಿಸ್ತಾರೆ? ನೋ ಅಕ್ಕ, ನಾನು ಹೇಳಿರೋ ವಿಷಯ ಅಮ್ಮಂಗೆ ಹೇಳ್ಬಾರ್ದು ಅಂತ ಪ್ರಾಮಿಸ್ ಮಾಡು.
ಅಯ್ಯೋ, ನೀನ್ ಯಾಕೋ ನನ್ನ ಇಕ್ಕಟ್ಟಲ್ಲಿ ಸಿಗಿಸ್ತಿದ್ಯಾ ಕಣೆ. ಅದಕ್ಕ ನೀನು ಇವತ್ ನನ್ ಜೊತೆ ಬಂದಿಲ್ ಕೂತಿರೋದು. ಅಯ್ಯೋ ದೇವ್ರೆ, ನನಗಂತೂ ಗೊತ್ತಿಲ್ಲಪ್ಪ. ನೀನುಂಟು, ನಿನ್ ಡ್ಯಾನ್ಸ್ ಕ್ಲಾಸ್ ಉಂಟು, ಮಧ್ಯದಲ್ಲಿ ನನ್ನ ತರ್ಬೇಡ.
ಒಂದ್ ನಿಮಿಷ ಇರು, ಫೋನ್ ಮಾಡ್ತೀನಿ ಅವಳಿಗೆ.
ಅಯ್ಯೋ ಏನಕ್ಕ ನೀನು ಯಾಕೆ ಇಷ್ಟೊಂದು ಹೆದರ್ಕೋತಿದ್ಯಾ? ಎಲ್ಲಿ ಫೋನ್ ಕೊಡು.
ಅಯ್ಯಯ್ಯೋ, ನಿಮ್ಮಮ್ಮ ಫೋನ್ ಮಾಡ್ತಿದಾರೆ. ಇಲ್ಲೇ ಎಲ್ಲೋದ್ರ ಇದಾರೆ ಅನ್ಸುತ್ತೆ.
ಏನು ಅಮ್ಮ ಫೋನ್ ಮಾಡ್ತಿದಾರ? ಕೊಡಿಲಿ. ನಿಂಗಂತೂ ಒಂಚೂರು ಧೈರ್ಯ ಇಲ್ಲ, ಕೊಡಿಲಿ ಅಕ್ಕ. ಹಲೋ, ಏನಮ್ಮ?
ಎಲ್ಲಿದ್ಯಾ? ಪಾರ್ಕಲ್ಲೇ ಇದ್ಯಾ ಅಥವಾ ಅಲ್ಲಿಂದ ಎಲ್ಲಾದ್ರೂ ಸುತ್ತಕ್ ಹೋಗಿದ್ಯಾ? ಅಕ್ಕನ್ ತಲೆ ತಿನ್ಬೇಡ, ಅಮ್ಮಂಗೇಳು ಸೇರ್ಸು ಸೇರ್ಸು ಅಂತ. ಇಲ್ಲಿ ನಿನ್ನ ನುಡ್ಕೊಂಡ್ ಶಂಕರಿ ಬಂದಿದ್ದಾಳೆ.
ಅಕ್ಕ ಕೊಡಿ ಇಲ್ಲಿ.
ಹಲೋ ಸಿಂಧೂರ, ಎಲ್ಲಿದ್ಯಾ? ಪಾರ್ಕಲ್ಲಿದ್ಯಾ? ನಾನು ಬರ್ಲಾ?
ಅಕ್ಕ ಶಂಕ್ರಿ ಬರ್ಲಾ ಅಂತ ಕೇಳ್ತಿದ್ದಾಳೆ.
ಅಯ್ಯೋ, ಅಪ್ಪಿ ತಪ್ಪಿನ ಬಾ ಅಂತ ಹೇಳ್ಬೇಡ ಕಣೆ, ಫಿಟ್ಟಿಂಗ್ ಲೇಡಿ ಅವಳು. ಅಮ್ಮಂಗ್ ಗೊತ್ತಾದ್ರೆ ನಿನ್ ಜೊತೆ ನನ್ನ ಸೇರಿ ಸರಿಯಾಗಿ ಬೈತಾರಷ್ಟೇ. ಅಮ್ಮ ಬಾ ಅಂತ ಹೇಳ್ಬೇಡ.
ಅಕ್ಕ ಆ ಇನ್ನ ನಾವೇ ಮನೆ ಹತ್ರ ಬರ್ತಿದೀವಿ. ಅದ್ ಸರಿ, ಅಮ್ಮ ಏನಕ್ಕೆ ಫೋನ್ ಮಾಡಿದ್ದು?
ಗೊತ್ತಿಲ್ಲ. ತಗೊಳ್ಳಿ ಅಕ್ಕ, ಯಾಕೆ ಫೋನ್ ಬಿಟ್ಟಿದೆ ಅಂತ ಕೇಳ್ತಿದ್ದಾಳೆ.
ಪುಟ, ಶಾಸ್ತ್ರ ಹೇಳೋರತ್ರ ಹೋಗ್ತಾ ಇದ್ದೀನಿ, ನಿನ್ ಬಗ್ಗೆನೇ ಕೇಳೋದಕ್ ಹೋಗ್ತಾ ಇದ್ದೀನಿ. ಅವ್ರೇನಾದ್ರೂ ನಿನ್ನನ್ ಸೇರಿಸ್ಬೋದು ಅಂದ್ರೆ ಖಂಡಿತ ನಿನ್ನನ್ ಸೇರಿಸ್ತೀನಿ, ಓಕೆನಾ? ನಾನ್ ಬರೋ ಅಷ್ಟ್ರಲ್ಲಿ ಮನೆಗ್ ಬಂದ್ಬಿಡಿ ನೀವು, ನಾನ್ ಹೋಗ್ ಬರ್ತೀನಿ. ಓಕೆ, ಬಾಯ್.
ಅಕ್ಕ ಕೊನೆಗೂ ಸೇರಿಸ್ತಿದ್ದೀರಾ?
ಇನ್ನೇನ್ ಮಾಡೋದು, ಇದರಿಂದ ಅವಳಿಗೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಖಂಡಿತ ಸೇರಿಸ್ತೀನಿ.
ಸರಿ ಅಕ್ಕ, ಸಿಂಧೂರ ಬಂದ್ಮೇಲೆ ಬರ್ತೀನಿ.
ಸರಿಯಪ್ಪ, ನಾನು ಹೊರಡ್ತೀನಿ, ಬಾಯ್.
ಫೋನಲ್ಲಿ ಓ ಅಮ್ಮನಾ? ಏನಂತೆ? ಓ, ಶಾಸ್ತ್ರ ಕೇಳೋದಕ್ಕೆ ಹೋಗ್ತಿದಾರಂತ. ಅವ್ರು ಓಕೆ ಅಂದ್ರೆ ನಿನ್ನ ಸೇರಿಸ್ತಾರಂತ. ವಾ, ವೆರಿ ಗುಡ್. ಅವ್ ಇವ್ರದೆಲ್ಲ ಅವರೇ ಸರಿ. ನಾವೆಷ್ಟೇ ಬಡ್ಕೊಂಡ್ರು ಯೂಸ್ ಇಲ್ಲ. ಅದಕ್ಕೆ ನಿಮ್ ಕಷ್ಟ ನೋಡಿ ನಾನೇ ನಿಮ್ಮಮ್ಮನ್ಗೆ ಶಾಸ್ತ್ರ ಹೇಳೋ ನಂಬರ್ನ ಕೊಟ್ಟಿದ್ದು.
Thank you ಅಕ್ಕ, thank you so much. ಶಾಸ್ತ್ರ ಹೇಳೋರು ನಿಮ್ಗೆ ಏನಾಗ್ಬೇಕಕ್ಕ?
ಶಾಸ್ತ್ರ ಹೇಳೋರು ನಮ್ ಚಿಕ್ಕಪ್ಪನೇ. ನಿನ್ ಬಗ್ಗೆ ಅವ್ರ ಹತ್ರ ಎ ಟು ಝೆಡ್ ಹೇಳಿದ್ದೀನಿ. ನಿಮ್ಮ ಅಮ್ಮನ ಹತ್ರ ಸರಿಯಾಗಿ ರೀಲ್ ಬಿಡ್ತಾರೆ ನೋಡ್ತಿರು. ಇನ್ಮೇಲೆ ನಿನ್ನ ಕೇಳ್ ಕೇಳೋದಕ್ಕೆಲ್ಲ ಸೇರಿಸ್ತಾರೆ ನೋಡು. ಆದ್ರೆ ನೀನು ನಾಲ್ಕು ದಿನ ಹೋಗಿ ಐದನೇ ದಿನಕ್ಕೆ ಹೋಗಲ್ಲ ಅಂತೆಲ್ಲ ಮಾಡಬಾರ್ದು. ನೆಟ್ಟಗ್ ಹೋಗ್ಬೇಕು, ಕಲಿಬೇಕು, ಒಳ್ಳೆ ಹೆಸರು ತರ್ಬೇಕು.
ನೀನೇನಾದ್ರೂ ಅರ್ಧದಲ್ಲಿ ಬಿಟ್ರೆ ನಾನೇ ನಾಲ್ಕು ಬಾರಿಸ್ತೀನಿ. ಅವಾಗ ಇಲ್ಲ ತಲೆ ತಿಂತಿದ್ದಾಳೆ ಕಣೆ, ನಾನು ಹೇಳೋದ್ ಕೇಳ್ತಾನೆ ಇಲ್ಲ.
ಅಯ್ಯೋ ಸುಮ್ಮನಿರಕ್ಕ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆನೆ ಮಾಡಿಸ್ತಾರೆ ಅಂತ ಅಮ್ಮ ಹೇಳ್ತಿದ್ರು. ಇದ್ರಲ್ಲಿ ಅಕ್ಕಂದೇನು ತಪ್ಪಿಲ್ಲ. ನಾನ್ ಚೆನ್ನಾಗ್ ಕಲಿತೀನಿ, ನಾನು ಒಳ್ಳೆ ಹೆಸರು ತರ್ತೀನಿ. ಓಕೆನಾ? ಓಕೆನಾ? Done done.
ಸಾಮಾನ್ಯ ಪುಟ ನನ್ ನೋಡು ಬಂಗಾರ. ಮತ್ತೆ ಏನ್ ಮಾಡೋದಕ್ಕ, ಈ ಸಲನೇ ಫೀಸು ಸಾವಿರ ರೂಪಾಯಿ ಆಗಿದೆ ಅಂತೆ, ಬರೋ ವರ್ಷ ಇನ್ನೂರು ರೂಪಾಯಿ ಜಾಸ್ತಿ ಮಾಡ್ತಾರೆ. ಹ್ಮ್ ಮತ್ತೆ ಇನ್ ಮತ್ತೆ ಇನ್ನೇನ್ ಮಾಡೋದಕ್ಕ? ಟರ್ನ್ ಆಗು ಈ ಕಡೆಯಿಂದ, ಮುಖ ನೋಡು, ಆಕ್ಷನ್. ಸರಿ ನಿಂತ್ಕೋ, ಆಕ್ ಬಿಡು, ಕೈ ಬಿಡು ಸಾಮಾನ್ವಿ, ನೋಡ್ತಾ ಇರು. ಹಾಗಾದ್ರೆ ಏನ್ ಮಾಡೋದಕ್ಕ? ಟರ್ನು.
ಹಾಗಾದ್ರೆ ಏನ್ ಮಾಡೋದಕ್ಕ?
ನೆಲ ನೋಡ್ಬೇಡ, ಜನರಲ್. ಯಾವತ್ತೂ ಕ್ಯಾಮ್ರಾ ಮುಂದೆ ಬಂದ್ರೆ ನೆಲ ನೋಡ್ಬಾರ್ದು, ಜನರಲ್. ಇದು ಜನರಲ್ ಅಂತಾರೆ, ಜನರಲ್. ಇಲ್ಲೆಲ್ಲ ನಮ್ಮನ್ ಬಿಟ್ಟು ಎಲ್ ಬೇಕಾದ್ರೂ ನೋಡ್ಬೋದು. ಹೋಗು ತಿರುಗು. ಹಾಗಾದ್ರೆ ಇನ್ನೇನ್, ಹಾಗಾದ್ರೆ ಏನ್ ಮಾಡೋದಕ್ಕ? ನೋಡು ಟರ್ನು.
ಹಾಗಾದ್ರೆ ಇನ್ನೇನ್ ಮಾಡೋದಕ್ಕ?
ಇಲ್ಲಿ ಪುಟ್ಟ ನೆಲ ಅಲ್ಲ ಬಂಗಾರ, ಕಣ್ಣು ಈ ಲೆವೆಲ್. ನಿನ್ ಕಣ್ಣು ನೋಡು ಒಂದ್ಸಲ ನೋಡಿ, ಈ ಲೆವೆಲ್ ನೋಡ್ಬೇಕು. ಇಲ್ಲಿ ನೋಡು, ಹಾ ಈ ತರ ಈ ಈ ಲೆವೆಲ್ ಅಲ್ಲಿ ಮಾತಾಡಾಯ್ತಾ? ಈ ಲೆವೆಲ್ ಅಲ್ಲಿ ಮಾತಾಡ್ಬೇಕು, ಅವಾಗ ನಿನ್ ಕಣ್ಣು ಕ್ಯಾಮ್ರಾ ಕಾಣಿಸುತ್ತೆ. ಹೋಗು. ಹಾಗಾದ್ರೆ ಏನ್ ಮಾಡೋದಕ್ಕ? ಪೂರೈಸ್ತೀವಿ ಅಂತ ಮಾತಾಡ್ಕೊಂಡ್ ಬಾ. ನನ್ನನ್ನು ನೋಡು ಒಂದ್ಸಲ, ನಾನ್ ಮಾಡ್ದಂಗ್ ಮಾಡು. ಅಕ್ಕ ಡೈಲಾಗ್ ಹೇಳು ಹಿಂಗೆ. ಅಕ್ಕ ಸ್ಕೂಲಲ್ಲಿ ಟೀಚರ್ ಹೇಳ್ತಿದ್ರು, ಯಾರಾದ್ರೂ ಬಡವ್ರಿ ಬಡವ್ರ ಮಕ್ಳಿದ್ರೆ ಹೇಳಿ, ನಾವ್ ಅವ್ರಿಗೆ ಏನ್ ಬೇಕೋ ಅದನ್ನ ನಾವ್ ಅವ್ರ ಆಸೆನ ಪೂರೈಸ್ತೀವಿ ಅಂತ ಮಾತಾಡ್ಕೊಂಡ್ ಬಾ. ಅಕ್ಕ
ಅಕ್ಕ, ಸಿಕ್ಕಿದ್ರೆ ಹೇಳಿ ಅವ್ರ ಆಸೆನ ಪೂರೈಸ್ಬೇಕು.
ಕರೆಕ್ಟ್, ಪೂರೈಸ್ತೀವಿ. ನೆಲ ಯಾಕೆ ನೋಡ್ತೀಯಾ ಸಮನ್ವಿ? ಇಲ್ಲಿ ನೋಡು ಸಮನ್ವಿ, ನೆಲ ನೋಡ್ಬೇಡ ಪುಟ್ಟ, ನೀನು ಕಾಣೋದು ಬೇಡವಾ ನಿನ್ ಮುಖ ಕ್ಯಾಮ್ರಾಗೆ? ನೀನೊಬ್ಳು ಆರ್ಟಿಸ್ಟು, ಆರ್ಟಿಸ್ಟು ಜನರಿಗೆ ಕಾಣ್ಬೇಕು. ಟಿವಿ ನೋಡಿದ್ರೆ, ಟಿವಿ ನೋಡೋಕೆ ಹಿಂಗಂದ್ರೆ ಯಾರು ನಿನ್ನನ್ನು ನೋಡ್ತಾರೆ ಅಲ್ವಾ? ಸ್ಟ್ರೈಟ್ ಆಗಿ ಹೇಳು. ಹಾ, ಈ ಲುಕ್ ಇದೆಲ್ಲ ಇಲ್ಲಿ ನೋಡ್ಕೊಂಡು ಹೇಳು. ಸ್ಕೂಲಲ್ಲಿ ಟೀ ಹೇಳ್ತಿ ಪೂರೈಸ್ತೀವಿ ಅಂತ ಹೇಳ್ತಿದ್ರು. ಏನ್ ಹೇಳು? ಹೇಳ್ತಿದ್ರು. ಜೋರಾಗಿ ಹೇಳು,
ಅಕ್ಕ, ಅಕ್ಕ ಸ್ಕೂಲಲ್ಲಿ ಮ್ಯಾಮ್ ಹೇಳಿದ್ರು ಯಾರಾದ್ರೂ
ಜೋರು ಅಂತ.
ಅಂತ.
ಹಾ, ಅಷ್ಟು ಮಾತ್ರ ತಗೋ ಪುಟ್ಟ. ಒಂದ್ಸರಿ ಮಾನಿಟರ್ ಮಾಡು, ಚುರುಕಾಗಿರು. ರೆಡಿ, ತಿರುಗು. ಹಾ, ಮಾತಾಡ್ಕೊಂಡ್ ಬಾ,
ಅಕ್ಕ
ಮಾತಾಡ್ಕೊಂಡ್ ಬರ್ಬೇಕು. ಕುತ್ಕೋ ಕುತ್ಕೋ, ಮಾತಾಡ್ಕೊಂಡ್ ಬಾ. ಅಕ್ಕ
ಅಕ್ಕ ಸ್ಕೂಲಲ್ಲಿ ಮ್ಯಾಮ್ ಹೇಳ್ತಿದ್ರು ಯಾರಾದ್ರೂ ಬಡ ಮಕ್ಳಿದ್ರೆ ಅವ್ರ ಅವ್ರ ಆಸೆನ ಪೂರೈಸ್ತೀವಿ.
ಪೂರೈಸ್ತೀವಿ ಅಂತ ನಾನು ಹೇಳ್ತಿದ್ರು. ಯಾರಾದ್ರೂ ಬಡವ್ರ ಮಕ್ಳಿದ್ರೆ ಹೇಳಿ ಹೇಳು,
ಸ್ಕೂಲಲ್ಲಿ ಮ್ಯಾಮ್ ಹೇಳ್ತಿದ್ರು ಯಾರಾದ್ರೂ ಬಡ ಮಕ್ಳಿದ್ರೆ ಹೇಳಿ
ನಾವು ಅವ್ರ ಆಸೆನ ಪೂರೈಸ್ತೀವಿ ಅಂತ.
ನಾವು ಅವ್ರ ಆಸೆನ ಪೂರೈಸ್ತೀವಿ ಅಂತ.
ಹ್ಮ್ ಓ ಜೋರಾಗಿ ಹೇಳು, ಏನು ಟಿವಿಲಿ ಕೇಳಿಸಲ್ಲ, ನೀನ್ ಮಾಡಿ ಪ್ರಯೋಜನ ಇಲ್ಲ. ಜೋರಾಗಿ ಹೇಳು. ಆಕ್ಷನ್. ನಿಂದೆ ಸಮನ್ವಿ.
ಅಕ್ಕ
ರೆಡಿ ರೆಡಿ, ನೋಡ್ತಾ ಇರು ನೋಡ್ತಾ ಇರು, ಕೈ ಬಿಫೋರ್ ಕೈ ಹೇಳಿ. ಆಕ್ಷನ್.
ಅಕ್ಕ ಪ್ಲೀಸ್ ಅಕ್ಕ ಪ್ಲೀಸ್.
ನಾನಿದ್ದ ನಿಮ್ಮ ಅಮ್ಮನ ಹತ್ರ ಮೂರನೇ ಸಲ ಕೇಳ್ತಿರೋದು, ನಿಮ್ಮಮ್ಮ ಬೇಡ ಅಂತಾನೆ ಹೇಳ್.
ಹೇಳ್ತಿರೋದು ಹೇಳ್ತಿರೋದು. ಆಕ್ಷನ್. ಕೈ ತೆಗಿ, ನೋಡ್ತಾ ಇರು. ಹಂಗ್ ತಿರುಗ್ಬೇಡ, ಈ ಕಡೆ ತಿರುಗು ಕ್ಯಾಮ್ರಾಗೆ ಸ್ವಲ್ಪ ಟರ್ನ್ ಮಾಡು ಪುಟ್ಟ ಬಾಡಿ. ಹ್ಮ್ ಬಾಡಿ ಯಾವಾಗ್ಲೂ ಕ್ಯಾಮ್ರಾ ನೋಡು. ಮಿಡ್ ಶಾಟ್ ಬಂತು. ಇದೇನು ಹೇಳು? Mid shot, two shot. ಹಾ, ರೆಡಿ, ಆಕ್ಷನ್.
ಅಕ್ಕ ಪ್ಲೀಸ್ ಅಕ್ಕ ಪ್ಲೀಸ್.
ನಾನಿದ್ದ ನಿಮ್ಮ ಅಮ್ಮನ
ಸೇರ್ಸೋಕೆ ಒಳಗಡೆ ನುಂಗಿದೆ, ಸೇರ್ಸೋಕೆ.
ಪ್ಲೀಸ್ ಅಕ್ಕ.
ಹಾ, ತುಂಬಾ ವಾಯ್ಸ್ ಲೋ ಇದೆ, ವಾಯ್ಸ್ ಪ್ರಾಬ್ಲಮ್ ಆಗುತ್ತೆ. ಸ್ವಲ್ಪ ಜೋರಾಗಿ ಹೇಳು ಪುಟ್ಟ, ಟಿವಿಲಿ ಕೇಳಿಸಲ್ವಂತೆ ನೋಡು. ಹೇಳು ಅಕ್ಕ ಪ್ಲೀಸ್, ಅಮ್ಮಂಗೆ ಹೇಳು, ಕಿರ್ಚು ಗಂಟ್ಲಿಂದ.
ಅಕ್ಕ ಪ್ಲೀಸ್ ಅಮ್ಮಂಗೆಲ್ಲ ನಾನು
ಆಕ್ಷನ್ಗೆ ಆ ಲಿಸ್ಟ್ಗೆ ನನ್ನನ್ನು ಸೇರಿಸ್ಕೊಳಕ್ ಹೇಳ್ತೀನಕ್ಕ. ಚೆನ್ನಾಗಿ ಕುತ್ತಿಗೆ ಗಿತ್ತಿಗೆಯಿಂದ ಆಕ್ಟ್ ಮಾಡ್ಬೇಕು ಹೇಳು. ನೀನ್ ಪ್ರಾಮಿಸ್ ಮಾಡ್ಬೇಕು, ನಾನು ಹೇಳಿದ್ದು ಅಮ್ಮಂಗೆ ಹೇಳಲ್ಲ ಅಂತ.
ನೋ ಅಕ್ಕ, ನೀನು ಪ್ರಾಮಿಸ್ ಮಾಡ್ಬೇಕು, ನಾನು ಹೇಳಿದ್ದು ಅಮ್ಮಂಗೆ ಹೇಳಲ್ಲ.
ನೀನು ನಾನು ಹೇಳಿದ್ ಹಾ ಸೈಡ್ ನೋಡ್ಕೊಂಡು ಬಿಡು ಕೈನ, ಸೈಡ್ ನೋಡ್ಕೊಂಡು. ನೋ ಅಕ್ಕ, ನೀನ್ ನಂಗೆ ಪ್ರಾಮಿಸ್ ಮಾಡ್ಲೇಬೇಕು, ನಾನು ಹೇಳಿರೋ ವಿಷಯನ ಅಮ್ಮನ್ಗೆ ಹೇಳಲ್ಲ ಅಂತ. Ready, action.
No ಅಕ್ಕ, ನೀನು ಅಮ್ಮಂಗೆ ಹೇಳ್ಬೇಕು, ನಾನು ಹೇಳಿರೋ.
ಅಲ್ಲ, ಈ ಕಡೆ ಈ ಕಡೆ ಹಿಂಗ್ ಮಾತಾಡ್ಬೇಕು, ಹಿಂಗೆ ನೋಡು, ಹಿಂಗ್ ಹಿಂಗ್ ಮಾತಾಡ್ಬೇಕು. ನೋ ಅಕ್ಕ, ಈ ತರ ಸೈಡಲ್ಲಿ ಅಷ್ಟು ತಿರುಗ್ಬಾರ್ದು, ಕ್ಯಾಮ್ರಾಗೆ ಕಾಣಿಸಲ್ಲ, ಇಷ್ಟೇ ಇಷ್ಟೇ ತಿರುಗ್ಬೇಕು.
ನೋ ಅಕ್ಕ,
ನೋ ಅಕ್ಕ, ಈ ಕಡೆನೆ.
ನೋ ಅಕ್ಕ,
ಹಾ, ಅಷ್ಟು ತಿರುಗ್ಬೇಡ, ಅಷ್ಟೇ ಕರೆಕ್ಟ್. ಮುಖ ಮಾತ್ರ ಸೈಡ್. ಓಕೆ ಪುಟ, ರೆಡಿ. ನೋಡ್ತಾ ಇರು, ಇದು ಫ್ರಂಟ್ ನೋಡ್ತಾ ಇರು, ಈ ಕಡೆ ಎಲ್ಲ. ಆಕ್ಷನ್.
ನೋ ಅಕ್ಕ. ಏನು
ಹಾ, ಆ ಥರ. ರೆಡಿ. ಕಿತ್ಕೋ. ಕೊಡಕಣ್ಣ, ಅಮ್ಮ ಫೋನ್ ಮಾಡ್ತಿದಾರಾ?
ಅಮ್ಮ ಫೋನ್ ಮಾಡ್ತಿದಾರಾ?
ಅಲ್ಲ, ಕಣ್ಣು ಆಶ್ಚರ್ಯ, ಅಮ್ಮ ಫೋನ್ ಮಾಡ್ತಿದಾರಾ?
ಅಮ್ಮ ಫೋನ್ ಮಾಡ್ತಿದಾರಾ? ಕೊಡು ಇಲ್ಲಿ,
ಕೊಡಿ ಇಲ್ಲಿ, ನೀನು ಕೊಡಿ ಇಲ್ಲಿ ಅಂದ ತಕ್ಷಣ ಕೊಡ್ಬೇಡ, ಕೊಡಿ ಇಲ್ಲಿ. ಅದು ನಿಂಗನ್ನು ಕೊಡಿ ಇಲ್ಲಿ.
ಕೊಡು ಇಲ್ಲಿ.
ಅಯ್ಯೋ, ನಿಂಗೆ ಸ್ವಲ್ಪನೂ ಧೈರ್ಯ ಇಲ್ಲ ಅಕ್ಕ, ಕೊಡಿಲ್ಲಿ.
ಅಯ್ಯೋ, ನಿಂಗೆ ಸ್ವಲ್ಪನೂ ಧೈರ್ಯ ಇಲ್ಲಕ್ಕ.
ಧೈರ್ಯ ಇಲ್ಲ ಅಕ್ಕ, ಕೊಡಿ ಇಲ್ಲಿ.
ಕೊಡು ಇಲ್ಲಿ. ಹಲೋ, ಏನಮ್ಮ?
ಹಲೋ, ಹಾ ಹಲೋ, ಏನಮ್ಮ ಇರಿಟೇಷನ್?
ಹಲೋ, ಏನಮ್ಮ?
ಫೋನ್ ಹಿಂಗೆಲ್ಲ ಇಟ್ಕೋಬೇಡ, ನೆಟ್ಟಿಗೆ ಇಟ್ಕೋ. ಬೈಯು. ಹಲೋ ಅಮ್ಮ, ಹಲೋ, ಏನಮ್ಮ?
ಹಲೋ, ಏನಮ್ಮ?
ಹ್ಮ್, ಏನಮ್ಮ ಬರ್ಬಾರ್ದು, ಏನಮ್ಮ ಕೋಪ.
ಹಲೋ, ಏನಮ್ಮ? ಕೊಡಿಲಿ. ನಿಂಗ ನಿಂಗಂತೂ ಒಂಚೂರು ಧೈರ್ಯ ಇಲ್ಲ ಅಕ್ಕ. ಹಲೋ, ಏನಮ್ಮ?
ನೆಲ ಎಲ್ಲ ನೋಡ್ಬಿಟ್ಟೆ, ಕಣ್ ಕಾಣೋದ್ ಬೇಡವಾ? Ready, one more. ಹಂಗಲ್ಲ, ಹಿಂಗ ಅಂದ ತಕ್ಷಣ ಅಯ್ಯೋ ನಿನ್ಗೊಂಚೂರು ಧೈರ್ಯ ಇಲ್ಲ, ಕೊಡಿಲ್ಲಿ, ಆ ಥರ ನೋಡ್ತಾ ಇರು. ಕಣ್ಣು ದೊಡ್ಡದು, ಏನು ಅಮ್ಮ ಫೋನ್ ಮಾಡ್ತಿದ್ದಾರಾ ನೋಡ್ತಾ ಇರು. ಆಕ್ಷನ್.
ಏನು ಅಮ್ಮ ಫೋನ್ ಮಾಡ್ತಿದಾರ?
ಅದಲ್ಲ ವಾಯ್ಸ್, ಅದಲ್ಲ ವಾಯ್ಸು. ಏನು ಅಮ್ಮ ಫೋನ್ ಮಾಡ್ತಿದ್ದಾರಾ? ಆಕ್ಷನ್.
ಏನು ಅಮ್ಮ ಫೋನ್ ಮಾಡ್ತಿದಾರ? ಕೊಡಿಲಿ.
ಹೇಳೊಂದ್ಸಲ ಪುಟ್ಟ. ಆಕ್ಷನ್.
ಅಕ್ಕ, ಶಂಕ್ರಿ ಬರ್ಲಾ ಅಂತ ಕೇಳ್ತಿದ್ದಾಳೆ.
ಹಾ, ಅದು ಆ ವಾಯ್ಸ್ ಅಂದ್ರೆ ಅವಳಿಗೆ ಕೇಳಿಸುತ್ತೆ. ಅಕ್ಕ ಅಕ್ಕ ಶಂಕ್ರಿ ಬರಲ್ಲ ಅಂತ ಕೇಳ್ತಿದ್ದಾಳೆ, ಹೇಳ್ಬೇಡ. ಅಕ್ಕ ಶಂಕ್ರಿ ಬರಲ್ಲ ಅಂತ ಕೇಳ್ತಿದ್ದಾಳೆ, ಡ್ಯಾಡಿ ತರ ಹೇಳು, ಹೇಳು.
ಅಕ್ಕ, ಶಂಕ್ರಿ ಬರ್ಲಾ ಅಂತ ಕೇಳ್ತಿದ್ದಾಳೆ.
ಅದಲ್ಲ ಪುಟ್ಟ, ಆ ವಾಯ್ಸ್. ಅಕ್ಕ ಶಂಕ್ರಿ ಬರಲ್ಲ ಅಂತ ಕೇಳ್ತಿದ್ದಾಳೆ, ಡ್ಯಾಡಿ ಹೇಳು, ಹೇಳು. ಅಕ್ಕ
ಅಕ್ಕ, ಶಂಕ್ರಿ ಬರ್ಲಾ ಅಂತ
ಕೇಳ್ತಿದ್ದಾಳೆ, ಹಿಂಗ್ ತಗೋ, ಕೇಳ್ತಿದ್ದಾಳೆ.
ಕೇಳ್ತಿದ್ದಾಳೆ.
ಹಾ, ಆ ತರ. ರೆಡಿ ಪುಟ್ಟ.
ಅಕ್ಕ, ಶಂಕ್ಲಿ ಬ ಶಂಕ್ಲಿ ಬರ್ಲಾ ಅನ್ಕೊಂಡಿದ್ದಾಳೆ.
ಶಂಕ್ಲಿ ಅಲ್ಲ, ಶಂಕ್ರಿ. Ready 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 ready. Okay. ಅಮ್ಮ ಏನಕ್ಕಂತೆ ಫೋನ್ ಮಾಡಿದ್ದು?
ಅಮ್ಮ ಏನಕ್ಕಂತ ಫೋನ್ ಮಾಡಿದ್ದು?
ಅಷ್ಟು. ಓಕೆ ಅಕ್ಕ. ಫಸ್ಟ್ ಹಿಂಗೆ ಸಮನ್ವಿ. ಓಕೆ ಅಕ್ಕ. ಹಾ ಕರೆಕ್ಟ್, ಅದೇ ಎಕ್ಸ್ಪ್ರೆಷನ್. ಹಲೋ, ಏನ್ ಮಾಡ್ತಿದ್ಯಾ ನೋಡಿ ಅಲ್ಲಿ ಅವಳು ಫೋನೆಲ್ಲ ಮಾಡಬಾರ್ದು ಪುಟ್ಟ. ರೆಡಿ. ನಾವೇ ಇನ್ನೇನು ಮನೆ ಹತ್ರ ಬರ್ತಿದ್ದೀವಿ
ನಾವು ಇನ್ನೊಂದು ಮನೆ ಹತ್ರ ಬರ್ತೀವಿ.
ಬರ್ತಿದ್ದೀವಿ. ಅಮ್ಮ ಏನಕ್ಕಂತೆ ಫೋನ್ ಮಾಡಿದ್ದು?
ಅಮ್ಮ ಏನಕ್ಕಂತ ಫೋನ್ ಮಾಡಿದ್ದು?
ಓಕೆ ರೆಡಿ ಪುಟ್ಟ. ಹಿಂಗ್ ಓಕೆ ಅಕ್ಕ ಅನ್ನು ನೋಡ್ತಾ ಇರು. ಆಕ್ಷನ್.
ಓಕೆ ಅಕ್ಕ. ಹಲೋ, ಇನ್ನ ನಾವೇ ಮನೆ ಹತ್ರ ಬರ್ತಿದ್ದೀವಿ.
ಹಾ ಕರೆಕ್ಟಾಗಿ ಕರೆಕ್ಟಾಗಿತ್ತು. ಇಲ್ಲಿ ಲುಕ್ ಈ ಕಡೆ ಪುಟ್ಟ, ನಿನ್ ಕಣ್ ಕಾಣಲ್ಲ. ಈ ಕಡೆ ಈ ಕಡೆ ಇಲ್ಲಿ ನೋಡ್ಬೋದು, ಈ ಕಡೆ ಎಲ್ಲ ನೋಡ್ಬೋದು. ರೆಡಿ ನಡಿ, ಇಡು ಇಡು. ಬಿಫೋರ್ ಕಂಟಿನ್ಯೂಟಿ ನೋಡ್ತಾ ಇರು. ಆಕ್ಷನ್ ಆಕ್ಷನ್.
ಯಾರದು ಫೋನಲ್ಲಿ?
ಪುಟ್ಟ ನನ್ ನೋಡ್ಬೇಡ, ಯಾರದು ಫೋನಲ್ಲಿ ಅಂದ ತಕ್ಷಣ ತಿರುಗ್ಬೇಕು. ಸರಿ, ಈ ಕಡೆ ನೋಡ್ತಾ ಇರು. ಆಕ್ಷನ್. ಅಲ್ಲ, ಇನ್ನೂ ಹೇಳಲಿಲ್ಲ, ಈ ಕಡೆ ನೋಡ್ತಾ ಇರು. ಆಕ್ಷನ್.
ನಾನೇ ಅವ್ರಿಗೆ ಫೋನ್ ನಂಬರ್ನ ಕೊಟ್ಟಿದ್ದು.
ಯಾರಿಗೆ?
ಶಾಸ್ ಅಮ್ಮನ್ಗೆ ನಾನೇ ಜ್ಯೋತಿಷ್ಯ ನಂಬರ್ನ ಅಮ್ಮಂಗೆ ನಾನೇ.
ಹ್ಮ್ ಹಾ, ನಿನ್ ಕಷ್ಟ ನೋಡಿ ಅದಕ್ಕೆ ಜ್ಯೋತಿಷ್ರ ನಂಬರ್ನ ನಾನೇ ಅವ್ರಿಗೆ ಕೊಟ್ಟಿದ್ದು, ಅಥವಾ ಶಾಸ್ತ್ರ ಹೇಳೋರ್ ನಂಬರ್ನ. ಕೈಯಲ್ಲಿ ಫೋನ್ ಫೋನ್ ಇಡು ಪುಟ್ಟ. ಆಕ್ಷನ್.
ಅದು ಫಸ್ಟ್ ಲೈನ್.
ಅದಕ್ಕೆ ನಿನ್ ಕಷ್ಟ ನೋಡಿ.
ಹಾಂ, ಅದು
ಆಕ್ಷನ್.
ಅದಕ್ಕೆ ನಿನ್ ಕಷ್ಟ ನೋಡಿ ನಾನೇ ಶಾಸ್ತ್ರಿ ನಂಬರ್ನ ನಿಮ್ಮ ಅಮ್ಮನ್ ಕೊಟ್ಟಿದ್ದು.
ಶಾಸ್ತ್ರಿ ಅಲ್ಲ ಕಣೆ, ಶಾಸ್ತ್ರ ಹೇಳೋರ್ ನಂಬರ್ನ.
ಶಾಸ್ತ್ರ
ಫಾಸ್ಟ್ ಆಗಿ ಹೇಳ್ಬಿಟ್ರೆ ನಿನ್ನ ಮೂಮೆಂಟ್ ಇದಾಗತ್ತೆ, ಸ್ಲೋ ಆಗಿ ಹೇಳು. ಆಕ್ಷನ್.
ಅದಕ್ಕೆ ನಿನ್ ಕಷ್ಟ ನೋಡಿ ನಾನೇ ನಿಮ್ಮಮ್ಮನ್ಗೆ ಶಾಸ್ತ್ರ ಹೇಳೋ ನಂಬರ್ನ ಕೊಟ್ಟಿದ್ದು.
ನೀನ್ ಅಷ್ಟು ಫಾಸ್ಟ್ ಮಾಡಿದ್ರೆ ಡೈಲಾಗು, ಅದಕ್ಕೆ ನಿನ್ ಕಷ್ಟ ಸ್ಲೋ ಹೇಳ್ಬೇಕು. ಓಕೆ, ಇವಾಗ ನೀನ್ ಹಂಗ್ ಮಾಡ್ಬೇಡ. ಶೂಟಿಂಗ್ ಅಲ್ಲಿ ಮೂಮೆಂಟ್ ಇದ್ದಾಗ ನೀನ್ ಅಷ್ಟು ಜೋರಾಗಿ ಫಾಸ್ಟ್ ಹೇಳ.
ಯಾವ್ದಾರ
ಅದಕ್ಕೆ ಧಾರಾವಾಹಿ ಎಲ್ಲ ಕಣ ಟ್ರೈನಿಂಗ್. ಅದಕ್ಕೆ ನಿನ್ ಕಷ್ಟ ನೋಡಿ ನೋಡಿ, ಇದೆಲ್ಲ ನಿಂದು ಪ್ಲೇಸು, ಇದು ಮರ ಅಡ್ಡ ಆಗಲ್ಲ, ಇದು ಅಡ್ಡ ಆಗಲ್ಲ. ನಿನ್ ಕಷ್ಟ ನೋಡಿ ನಾನೇ ಅವ್ರ ನಂಬರ್ ಕೊಟ್ಟಿದ್ದು, ಶಾಸ್ತ್ರ ಹೇಳೋರ್ ನಂಬರ್ ಕೊಟ್ಟಿದ್ದು ಇದು. ಇಲ್ಲಾಂದ್ರೆ ನಿನ್ನ ಶಾಸ್ತ್ರ ಇಲ್ಲೋಯ್ತು, ಇದು ಮರದ ಮೇಲೆನೆ ಹೋಯ್ತು. ಇವಾಗ ಓಕೆ, ಪರವಾಗಿಲ್ಲ. ಓಕೆ ಸರ್, ಅದು
ಅವ್ರ ಅವ್ರಿಗೆ
ಆ ಶಾಸ್ತ್ರ ಹೇಳೋರು ಅದು ಸೀರಿಯಸ್ ಆಗಿ ಹೇಳ್ಬೇಡ. ಶಾಸ್ತ್ರ ಹೇಳೋರು ನಮ್ ಚಿಕ್ಕಪ್ಪನೇ ಕಣೆ, ಚಿಕ್ಕಪ್ಪನೇ ಪುಟ.
ಶಾಸ್ತ್ರ ಹೇಳೋ
ಆಲ್ರೆಡಿ ಅವತ್ತೆ ಅವ್ರಿಗೆ ಆಲ್ರೆಡಿ ಅವ್ರಿಗೆ ಇವಳ ಬಗ್ಗೆ ಎ ಟು ಝೆಡ್ ಹೇಳಿದ್ದೀನಿ. ಆಕ್ಷನ್.
ಶಾಸ್ತ್ರ ಹೇಳೋರು ನಮ್ ಚಿಕ್ಕಪ್ಪನೇ. ಆಲ್ರೆಡಿ ನಿನ್ ಬಗ್ಗೆ ನಾ
ನಗ್ತಾ ನಗ್ತಾ ಹೇಳು, ಹೆದರ್ಸ್ಬೇಡ ಅವಳಿಗೆ, ನಮ್ ಚಿಕ್ಕಪ್ಪನೇ ಅಂತ. ಆಕ್ಷನ್.
ಶಾಸ್ತ್ರ ಹೇಳೋರು ನಮ್ ಚಿಕ್ಕಪ್ಪನೇ ನಿನ್ ಬಗ್ಗೆ.
ಅಯ್ಯೋ ನೀ ಸುಮ್ನೆ ಇರಕ್ಕ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆನೆ ಮಾಡ್ತಾರೆ ಅಂತ ಅಮ್ಮ ಹೇಳ್ತಾರೆ. ಅಕ್ಕ ಹೇಳಿದ್ರೆ ತಪ್ಪೇನಿಲ್ಲ. ಆ ತಿರುಗು. ಅಯ್ಯೋ ಸುಮ್ನಿರಕ್ಕ, ಸಾವಿರ ಸುಳ್ಳು ಹೇಳಿ ಒಂದು ಮದ್ವೆ ಮಾಡ್ಬೇಕು, ಒಂದು ಮದ್ವೆ ಮಾಡಿಸ್ತಾರೆ ಅಂತ ಅಮ್ಮನೇ ಹೇಳ್ತಿರ್ತಾರೆ. ಆಕ್ಷನ್
ಅಯ್ಯೋ
ಮಾನಿಟರ್. ಹಾ, ಟರ್ನ್ ಆಗ್ಬೇಕು ಇವಾಗ. ಇಲ್ಲಿ ಟರ್ನ್ ಆಗಿದೆ ಇದ್ದೆ. ಅಯ್ಯೋ ಸುಮ್ನಿರಕ್ಕ. ಆಕ್ಷನ್.
ಅಯ್ಯೋ ಸುಮ್ಮನಿರಕ್ಕ, ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆನೆ ಮಾಡಿಸ್ತಾರಂತೆ ಅಮ್ಮ.
ಅಲ್ಲ ಮಾಡಿಸ್ತಾರಂತೆ ಹಾಗಂತ ಅಮ್ಮ ಹೇಳ್ತಿದ್ರು.
ಹಾಗಂತ ಅಮ್ಮ ಹೇಳ್ತಿದ್ರು.
ಅಕ್ಕ ಹೇಳಿದ್ರಲ್ಲಿ ತಪ್ಪೇನಿಲ್ಲ, ತಿರುಗು ಅಕ್ಕನ ಕಡೆ.
ಅಕ್ಕ ಅಕ್ಕ ಹೇಳಿದ್ರಲ್ಲಿ ತಪ್ಪೇನಿಲ್ಲ.
ಹಾ ಓಕೆ ರೆಡಿ.
ನಾನು ಒಳ್ಳೆ ಹೆಸರು ತರ್ತೀನಿ.
ಅಲ್ಲ, ನಾನು ಒಳ್ಳೆ ಹೆಸರು ತರ್ತೀನಿ, ನಾನು ಚೆನ್ನಾಗಿ ಕಲಿತೀನಿ,
ನಾನು
ಚೆನ್ನಾಗಿ ಕಲಿತೀನಿ ಇಬ್ರಿಗೂ.
ನಾನು ಒಳ್ಳೆ ಹೆಸರು ತರ್ತೀನಿ.
ಅಲ್ಲ, ನಾನು ಚೆನ್ನಾಗಿ ಕಲಿತೀನಿ ಫಸ್ಟ್.
ನಾನು ಚೆನ್ನಾಗಿ ಕಲಿತೀನಿ.
ನಕ್ಕೊಂಡ್ ನಕ್ಕೊಂಡ್ ನಕ್ಕೊಂಡು ಇವ್ರಿಗೂ. ನಾನು ಚೆನ್ನಾಗಿ ಕಲಿತೀನಿ,
ನಾನು ಚೆನ್ನಾಗಿ ಕಲಿತೀನಿ,
ಒಳ್ಳೆ ಹೆಸರು ತರ್ತೀನಿ,
ಒಳ್ಳೆ ಹೆಸರು ತರ್ತೀನಿ.
ಓಕೆನಾ?
ಓಕೆನಾ?
Done done.
Done done.
ಹಾ ಓಕೆ, ನಾನು ಚೆನ್ನಾಗಿ ಕಲಿತೀನಿ, ಒಳ್ಳೆ ಹೆಸರು ತರ್ತೀನಿ, ಓಕೆನಾ? Done done. ಹಾ ರೆಡಿ, ಆಕ್ಷನ್.
ನಾನು ಚೆನ್ನ
ಕಲಿತೀನಿ. ಹಾ ನೋಡ್ತಾ ಇರು ನೋಡ್ತಾ ಇರು.
ನಾನು ಚೆನ್ನಾಗಿ ಕಲಿ ನಾನು ಚೆನ್ನಾಗಿ ಕಲಿತೀನಿ.
ಆಕ್ಷನ್.
ನಾನು ನಾನು ಒಳ್ಳೆ ಹೆಸರು ತರ್ತೀನಿ.
ಹಾ ರೆಡಿ ರೆಡಿ ಹೇಳ್ತಾ. ನಾನು ಚೆನ್ನಾಗಿ ಕಲಿತೀನಿ,
ನಾನು ಚೆನ್ನಾಗಿ ಕಲಿತೀನಿ, ಒಳ್ಳೆ ಹೆಸರು ತರ್ತೀನಿ.
ಒಳ್ಳೆ ಹೆಸರು ತರ್ತೀನಿ, ಓಕೆನಾ? ಇವ್ರಿಗೆ ಫಸ್ಟ್ ಓಕೆನಾ? ಖುಷಿ ಓಕೆನಾ?
ಓಕೆನಾ? ಓಕೆನಾ?
ಖುಷಿ ಹಿಂಗೆ ಓಕೆನಾ?
ಓಕೆನಾ?
ಬಗ್ಬೇಕು ಓಕೆನಾ?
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 Done done.
Done done.
ಹಾ ನಾನು ಚೆನ್ನಾಗಿ ಕಲಿತೀನಿ, ಒಳ್ಳೆ ಹೆಸರು.
ನಾನು ಚೆನ್ನಾಗಿ ಕಲಿ ನಾನು ಚೆನ್ನ ನಾನು ಚೆನ್ನಾಗಿ ಕಲಿ.
ರೆಡಿ ರೆಡಿ. ನಾನಾ ಇಲ್ಲ ನೋಡ್ತಾ ಇರು.
ಓಕೆನಾ? Done done
Okay done.
ಹಾ ಎನರ್ಜಿ ಇಲ್ಲ. ರೆಡಿ ಹೇಳ್ಬಿಟ್ಟ. ಡನ್ ಡನ್ ಹೇಳು ಜೋರು.
done done
ಬಗ್ಗು ಸ್ವಲ್ಪ ಆಕ್ಟ್. ಡನ್ ಡನ್ ಕೆಟ್ಟ ಕೆಟ್ಟದಾಗ ಮಾಡಬಾರ್ದು. ಡನ್ ಡನ್ ಚೆನ್ನಾಗಿ ಅಲ್ಲ, ಡನ್ ಕೈ ದೂರ ಮಾಡು.
done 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 done
ಹಾ ಡನ್ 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 ಅಲ್ಲ, ಡನ್ ಡನ್. ಖುಷಿ ಎಲ್ಲ smile. Done done.
done.
Okay okay ಖುಷಿ ಕೇಳು. ಓಕೆ ಖುಷಿ ಖುಷಿ.
Okay
ಓಕೆ okay.
okay okay.
ಹಾ ಇನ್ನು ಖುಷಿ ಯಾಕೆ ಖುಷಿ ಬರಲ್ವಾ?
ತರ್ತೀನಿ. ಓಕೆನಾ? ಓಕೆನಾ? Done done.
ಡ್ಯಾನ್ ಡನ್ ಚೆನ್ನಾಗಿ ನಕ್ಕೊಂಡು ಹೇಳು ಸೋಂಬೇರಿ. ಬೇಗ ಬೇಗ ಹಂಗ್ ಮಾಡಬಾರ್ದು ಸಮನ್ವಿ, ಒಂದೇ ಟೇಕ್ ಮಾಡಬೇಕು, ಓಡೋಗ್ಬೇಕು. ಟಕ್ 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 ಮಾಡಿಬಿಟ್ಟು ಡನ್ ಡನ್.
ನಾನು ಒಳ್ಳೆ
ರೆಡಿ ರೆಡಿ. ನಾ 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 ಎಲ್ಲ ಇಲ್ಲ, ಕ್ಲೀನ್ ಇರಬೇಕು ಟಿವಿ ಇಲ್ಲಿ. ನೋಡ್ತಾ ಇರು. ಹ್ಮ್ ಓಕೆನಾ?
ತರ್ತೀನಿ. ಓಕೆನಾ? ಓಕೆನಾ? Done done
done done ಇಲ್ಲ, ನಾನು ಬಿಡಲ್ಲ ನೀನು ರಾತ್ರಿವರೆಗೂ. ಚೆನ್ನಾಗಿ ನಕ್ಕೊಂಡು ಸ್ಮೈಲ್, ಅದು ಕಿತ್ತಾಕ್ಬೇಡ, ಚೆನ್ನಾಗಿ ಮಾಡು. ಡನ್ ನಗ ಸ್ಮೈಲ್ ಅಲ್ಲ, ಈಗ ಡನ್ done.
done done done.
ಹಾ, ಓಕೆನಾ?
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 ಹಾ, ರೆಡಿ. ಚಾರ್ಮಾಗ್ ಮಾಡು. ನೋಡ್ತಾ ಇರಲಿ, ಕಿತ್ತಾಕ್ಬೇಡ ಕಣೆ. ಆಕ್ಷನ್.